ಓಕೆ, ಸುದೀಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಏನು ಅಂತ. ಸ್ಟಾರ್ಗಳ ಮನೆಯಲ್ಲಿ ನಾಳೆಯೂ ಕೂಡ I T ವಿಚಾರಣೆ ಮುಂದುವರಿಯೋ ಸಾಧ್ಯತೆ. ಇತ್ತ ಬಿಗ್ ಬಾಸ್ಗೆ ಸ್ವಲ್ಪ ಟೆನ್ಷನ್ ಟೆನ್ಷನ್ ಆಗಿದೆ. ಕಾರಣ ನಾಳೆ ಬಿಗ್ ಬಾಸ್ ಶೂಟಿಂಗ್ ಇದೆ, ನಾನು ಹೋಗ್ಲೇಬೇಕು, ಇಲ್ಲದಿದ್ದಲ್ಲಿ ಕಿಚ್ಚನ ಜೊತೆಗೆ ವಾರದ ಕತೆ ಅಡ್ಡಿಯಾಗುತ್ತೆ. ಹೀಗಾಗಿ ಸಂಜೆಯೊಳಗೆ ಪರಿಶೀಲನೆಯನ್ನ ಮುಗಿಸಿ ಅಂತ I T ಅಧಿಕಾರಿಗಳಿಗೆ ಕಿಚ್ಚ ಸುದೀಪ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಓಕೆ, ಸ್ಟಾರ್ಗಳ ಮನೆಯಲ್ಲಿ ನಾಳೆಯೂ ಕೂಡ I T ವಿಚಾರಣೆ ಮುಂದುವರಿಯೋ ಸಾಧ್ಯತೆ ಇದೆ. ಇತ್ತ ಬಿಗ್ ಬಾಸ್ ಕಿಚ್ಚ ಸುದೀಪ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದೆ. ಕಾರಣ ನಾಳೆ ಬಿಗ್ ಬಾಸ್ ಶೂಟಿಂಗ್ ಇದೆ, ಹಾಗಾಗಿ ನಾನು ಹೋಗ್ಲೇಬೇಕು, ಇಲ್ಲದಿದ್ದಲ್ಲಿ ಕಿಚ್ಚನ ಜೊತೆಗೆ ವಾರದ ಕತೆ ಅಡ್ಡಿ ಆಗುತ್ತೆ, ಸಂಜೆಯೊಳಗೆ ಪರಿಶೀಲನೆ ಮುಗಿಸಿ ಅಂತ ಒಂದು ರಿಕ್ವೆಸ್ಟ್ ಅನ್ನ, ಮನವಿಯನ್ನ ಮಾಡ್ಕೊಂಡಿದ್ದಾರೆ I T ಅಧಿಕಾರಿಗಳಿಗೆ ಕಿಚ್ಚ ಸುದೀಪ್. ಓಕೆ, ನಿನ್ನೆಯಿಂದಲೂ ಕೂಡ ಸುದೀಪ್ ಅವರ ಮನೆ ಮೇಲೆ I T ದಾಳಿ ನಡೆದಂತ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಸುದೀಪ್ ಅವರಿದ್ರು, ತಾಯಿ ಮಾತ್ರ ಅವರ ನಿವಾಸದಲ್ಲಿದ್ದರು. ಹಾಗಾಗಿ ಎಪ್ಪತ್ತು ವರ್ಷ ಅವರಿಗೆ ವಯಸ್ಸು. ಸೊ ಅವರು ಏಕಾಏಕಿಯಾಗಿ ಮೈಸೂರಿನಿಂದ ನೇರವಾಗಿ ಬಂದು ಪ್ರ ಏನು ಪರಿಶೀಲನೆ ನಡೆಸ್ತಾ ಇದ್ರೆ ಅದಕ್ಕೆಲ್ಲವೂ ಕೂಡ ಸಹಕರಿಸ್ತಾರೆ. ಬಟ್ ನಾಳೆ ಬಿಗ್ ಬಾಸ್ ಶೂಟಿಂಗ್ ಇರೋದ್ರಿಂದ ಒಂಚೂರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ಸಂಜೆ ಒಳಗಡೆ ಮುಗಿಸಿ ಅಂತ ಹೇಳಿ. ಎಸ್, ನನ್ನ ಸಹೋದ್ಯೋಗಿ ಹರೀಶ್ ಸೀನಪ್ಪನ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಒಂದ್ ಕಡೆ ಬಿಗ್ ಬಾಸ್ ಇದೆ, ಇನ್ನೊಂದ್ ಕಡೆ ಪೈಲ್ವಾನ್ ಶೂಟಿಂಗ್ ಇದೆ. ಪೈಲ್ವಾನ್ ಶೂಟಿಂಗ್ ಸ್ವಲ್ಪ ಮುಂದೂಡಿಕೆ ಹಾಕೊಳ್ಬಹುದು, ಬಟ್ ಬಿಗ್ ಬಾಸ್ ಕತೆ ಏನಂತೆ, ಅದಕ್ಕೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದ್ದಾರೆ, ಏನ್ ಕತೆ?
ಖಂಡಿತ ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ದಿನಗಳು ಕ್ರಾಸ್ ಆಗಿದೆ ಈಗ ಬಿಗ್ ಬಾಸ್ ಶುರುವಾಗಿ ಹತ್ತು ವಾರ ಕಳೆದಿದೆ. ಈ ಪ್ರತಿ ಶನಿವಾರ ಶನಿವಾರ ಮತ್ತೆ ಭಾನುವಾರದ ಎರಡು ಎಪಿಸೋಡ್ಗಳನ್ನು ಆನ್ಲೈನ್ ಎಡಿಟಿಂಗ್ ಅಲ್ಲಿ ಅವರು ಶೂಟ್ ಮಾಡ್ಕೊಂತಾರೆ. ಸೊ ಭಾನುವಾರ ಶನಿವಾರ ಬೆಳಗ್ಗೆ ಏನು ಶೂಟ್ ಆಗುತ್ತೆ ಪ್ರೋಗ್ರಾಮು, ಅದು ಶನಿವಾರ ಸಂಜೆ ಟೆಲಿಕಾಸ್ಟ್ ಆಗುತ್ತೆ. ಶನಿವಾರ ಸಂಜೆ ರೆಕಾರ್ಡಿಂಗ್ ಆಗುವಂತ ಪ್ರೋಗ್ರಾಮ್ ಅಂದ್ರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಶೂಟ್ ಮಾಡ್ತಾರೆ. ಆ ಪ್ರೋಗ್ರಾಮ್ ಏನಿರುತ್ತೆ ಅದು ಭಾನುವಾರಕ್ಕೆ ಟೆಲಿಕಾಸ್ಟ್ ಆಗುತ್ತೆ. ಸೊ ನಾಳೆಗೆ ಶೂಟಿಂಗ್ ಇದೆ. ಆ ಶೂಟಿಂಗಿಗೆ ಸುದೀಪ್ ಅವ್ರು ಹೋಗ್ಬೇಕಾಗಿದೆ. ಈ ಕಡೆ I T ಅಧಿಕಾರಿಗಳು ಇನ್ನೂ ಅವ್ರ ಮನೆಯಲ್ಲಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಸೊ ನಾಳೆ ಶೂಟಿಂಗ್ ಏನಾಗುತ್ತೆ ಅಂತ ಒಂದು ಪ್ರಶ್ನೆ. ಇನ್ನು ಬಿಗ್ ಬಾಸ್ ಇವೆಂಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳುವಂಥದ್ದು ಆಲ್ಟರ್ನೇಟ್ ಆಗಿ ನಾವು ಬೇರೆ ಏನಾದ್ರು ಮಾಡೋ ಪ್ಲಾನ್ ಮಾಡ್ತಾ ಇದೀವಿ, ಇನ್ನೂ ಫೈನಲೈಸ್ ಆಗಿಲ್ಲ ಅದು, ಇವ್ರದ್ದು ಏನಾಗುತ್ತೆ ಅಂತ ನೋಡ್ಕೊಂಡು ಮಿಕ್ಕಿದ್ದ ನಿರ್ಧಾರ ನಾವು ಮಾಡ್ತೀವಿ ಅನ್ನುವಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ ಅರುಣ್.
ಓಕೆ, ಬಟ್ ಸುದೀಪ್ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಏನಾದರೂ ಬಿಡುವಂತ ಸಾಧ್ಯತೆ ಇದೆಯಾ, ಹೋಗಿ ಬನ್ನಿ ಶೂಟಿಂಗಿಗೆ ಅಂತೇಳಿ?
ರಿಕ್ವೆಸ್ಟ್ ಮಾಡಿದ್ರೆ ಖಂಡಿತ ಅದಕ್ಕೆ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಬಟ್ ಅದು ತನಿಖೆ ಯಾವ ಹಂತದಲ್ಲಿದೆ ಮತ್ತೆ ಇವ್ರಿಗೆ ಸಿಕ್ಕಿರುವಂತ ದಾಖಲೆಗಳಿಗೆ ಯಾವ ರೀತಿ ಪೂರಕವಾದಂತ ಮಾಹಿತಿ ಕೊಟ್ಟಿದ್ದಾರೆ ಮತ್ತೆ ಯಾವಾಗ ಮುಗಿಯುತ್ತೆ ಇದೆಲ್ಲ ಪ್ರಹಸನ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ರಿಕ್ವೆಸ್ಟ್ ಮಾಡಿದ್ರೆ ಹೋಗಿ ಬರ್ಬೋದು ಅಂತ ಅನ್ಸುತ್ತೆ ಹರೀಶ್. ಬಟ್ ಅರುಣ್, ಆದ್ರೆ ಯಾವ ಅದು ಕಾನೂನಲ್ಲಿ ಅದಕ್ಕೆ ಯಾವ ರೀತಿ ಆಸ್ಪದ ಇದೆ ಅನ್ನೋದು ನೋಡ್ಬೇಕಾಗತ್ತೆ.
ನೋಡೋಣ ಏನಾಗುತ್ತೆ ಅಂತ. Thank you Harish ನಿಮ್ಮೆಲ್ಲ ಮಾಹಿತಿಗಾಗಿ.